ಹೋಗ್ತಾ ಇದ್ದೀನಿ. ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಕೋರ್ಟ್ಗೆ ಎಸ್ I T ಅಧಿಕಾರಿಗಳು ಹಾಜರುಪಡಿಸಿದ್ದಾರೆ. ಹಾಗಾದ್ರೆ ಮತ್ತೆ ವಶಕ್ಕೆ ಪಡೆದುಕೊಳ್ತಾರಾ ಅಥವಾ ಜೈಲಿಗೆ ಕಳಿಸ್ತಾರಾ ಅಥವಾ ಬಿಟ್ಟು ಕಳಿಸ್ತಾರಾ? ಸುದೀರ್ಘ ಹದಿನೈದು ದಿನಗಳ ಕಾಲ ಎಸ್ I T ಅವರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ನಡೆಸಿದ್ದಾರೆ. ಸದ್ಯದಲ್ಲಿ ಅಂತಿಮವಾದಂತಹ ನಿರ್ಧಾರ ಹೊರಬೀಳುತ್ತೆ. ಸ್ಟಾರ್ಟಿಂಗಲ್ಲಿ ಹನ್ನೆರಡು ದಿನ ಕಸ್ಟಡಿ ತೆಗೆದುಕೊಂಡಿದ್ರು, ಅದಾದ್ಮೇಲೆ ಮತ್ತೆ ಹೆಚ್ಚುವರಿ ಮೂರು ದಿನ, ಹದಿನೈದು ದಿನ ಆಯಿತು. ಈಗ ಎಸ್ಟಡಿ ಎಸ್ I T custody ಅಂತ್ಯ ಆಗಿದೆ ಚಿನ್ನಯ್ಯನದು. ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಬಂಧಿಸಿದ್ರವನ್ನ ಎಸ್ I T ಅಧಿಕಾರಿಗಳು. ಜಿತೇಂದ್ರ ಕುಮಾರ್ ದಯಾಮ ನೇತೃತ್ವದಲ್ಲಿ ಈಗ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ನಮಗನಿಸ್ತಾ ಇದೆ ಆತನಿಗೆ ನ್ಯಾಯಾಂಗ ಬಂಧನ ಒಪ್ಪಿಸಿ ಅದಾದ್ಮೇಲೆ ಎಸ್ I T ಅವರು ವಶಕ್ಕೆ ಪಡಿಬೋದು ಅಂತ. ಯಾಕೆಂದ್ರೆ ಇನ್ನೂ ವಿಚಾರಣೆ ಬಹಳ ಇದೆ. ಬುರುಡೆ ಗ್ಯಾಂಗ್ ಎಲ್ಲ ಜನ್ಮ ಜಾಲಾಡಬೇಕು. ಪಾತ್ರಧಾರಿ ಈಗ ಇವನು ಚಿನ್ನಯ್ಯ, ಸೂತ್ರಧಾರಿಗಳು ಗೊತ್ತಾಗ್ಬೇಕಲ್ವಾ? ಹೇಗೆ ಪ್ಲಾನ್ ಮಾಡಿದ್ರು, ಎಲ್ಲಿ ಸ್ಕ್ರಿಪ್ಟ್ ಬರೆದಿದ್ರು, ಮತ್ತೆ ಡೈರೆಕ್ಷನ್ ಯಾರು ಮಾಡಿದ್ದು, ಆಕ್ಷನ್ ಕಟ್ ಹೇಳಿದ್ಯಾರು, ಇದೆಲ್ಲ ಗೊತ್ತಾಗ್ಬೇಕೀಗ. ಈಗ ಮಟ್ಟಣ್ಣವರು, ಜಯಂತು, ಸಮೀರು ಅವ್ರದ್ದು ಕೂಡ ವಿಚಾರಣೆ ಆಗಿದೆ ಅಲ್ವಾ? ಈಗ ಸಾಕ್ಷಿಗಳು ಬೇಕಾಗತ್ತೆ. ಬಂಧನ ಮಾಡಬೇಕು ಅಂತ ಹೇಳಿದ್ರೆ ಸಾಕ್ಷಿಗಳ ಕೊರತೆ ಇದ್ರೆ ಇಲ್ಲಿ ಖಂಡಿತ ಕಷ್ಟ ಆಗ್ಬೋದು. ಈಗ ಚಿನ್ನಯ್ಯ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಲಿಕ್ಕೆ ಅಂತಾನೆ ಈ ಬುರುಡೆ ಕತೆ ಹೊಡೆದಿದ್ದ ಅನ್ನೋದು ಪ್ರೂವ್ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ, ಅಂದ್ರೆ ಜೈಲಿಗೆ ಹಾಕ್ತಾರೆ.